ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕನ್ನೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ನೆಲಮಂಗಲದ ಶಾಸಕರಾದ ಎನ್ ಶ್ರೀನಿವಾಸ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿರವರು ನೇತೃತ್ವದಲ್ಲಿ ನಡೆದ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕರಾದ ಎನ್ ಶ್ರೀನಿವಾಸ್ ಅವರು, ಗ್ರಾಮ ಪಂಚಾಯಿತಿ ವತಿಯಿಂದ ಐವತ್ತು ಲಕ್ಷ ಹಣವನ್ನು ಕಟ್ಟಡದ ನಿರ್ಮಾಣಕ್ಕೆ ಮೀಸಲಿಟ್ಟಿದ್ದು, ಶಾಸಕರ ಅನುದಾನದಲ್ಲಿ ಹತ್ತು ಲಕ್ಷ ನೀಡುವುದಾಗಿ ಘೋಷಿಸಿದರು. ದಿವಂಗತ ಚನ್ನಗಂಗೇಗೌಡ ಅವರ ಕುಟುಂಬ ಮೂರು ಕುಂಟೆ ಜಮೀನನ್ನು ಕಟ್ಟಡದ ನಿರ್ಮಾಣಕ್ಕೆ ನೀಡಿದ್ದು, ಅವರ ಕುಟುಂಬದ ಸದಸ್ಯರಾದ ಮಾಜಿ ಗ್ರಾಮ ಅಧ್ಯಕ್ಷರಾದ ಸಿ ಅಶ್ವಥ್ ಅವರ ಕುಟುಂಬಕ್ಕೆ ಶಾಸಕರು ಹಾಗೂ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ ಅವರು ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶಿವಣ್ಣ, ಮಾಜಿ ಅಧ್ಯಕ್ಷರುಗಳಾದ ಲಕ್ಷ್ಮೀದೇವಮ್ಮ, ಅಶ್ವಥ್ ಸಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ಮಿಲಿಟರಿ ಮೂರ್ತಿ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಭಾಗವಹಿಸಿದರು. ವರದಿ Hanumantharaju, N K S T V four, Bengaluru.
Sir, ಇದು ನನಗೆ ಮೂಲವಾಗಿ ಕೊಡಬೇಕು ಅಂದರೆ ಈಗ ನಾನು ನಮ್ಮ ಹಿರೀಕರಾದಂಥ ಪಟೇಲ್ ಮನಸ್ಥಾನದಲ್ಲಿ ನಾವು ಹುಟ್ಟಿರ್ತೀವಿ ಸರ್. ಇವತ್ತು ನಮ್ಮ ಮುತ್ತಾತ ಚೆನ್ನೇಗೌಡರು ಅಂತ, ನಮ್ಮ ತಾತ ಪಟೇಲ್ ಹನುಮೇಗೌಡರು ಅಂತ, ಅವ್ರ ಮಗ ನಮ್ಮ ಚನ್ನಗಂಗೇಗೌಡರು ಅಂತ. ಸೊ ನಾ ಅಂಥ ಕುಟುಂಬದಲ್ಲಿ ನಾವು ಜನಿಸಿದಾಗ ಒಂದು ಹೆಚ್ಚು ಕಡಿಮೆ ಇಲ್ಲಿಂದ ನೂರಾರು ಎಕರೆ ಜಮೀನ್ದಾರು ಸರ್. ಇವತ್ತು ಅವ್ರು ಬಿಟ್ಟೋದಂಥ ಆಸ್ತಿಗಳನ್ನ ನಾವು ಇವತ್ತು ಪೂರ್ವಜಕರಿಗೆ ಬಿಟ್ಟೋದಂಥ ಆಸ್ತಿಗಳನ್ನ ನಾವು ಇವತ್ತು ನಮ್ಮ ಕುಟುಂಬ ಅನುಭವಿಸ್ತಾ ಇದೆ. ಸೊ ಅದ್ರಲ್ಲಿ ಏನೋ ಒಂದು ಅಳಿಲ್ ಸೇವೆನ ಒಂದು ಗ್ರಾಮ ಪಂಚಾಯತಿಗೆ ಕೊಡೋಕ್ಕೆ ನನ್ನ ಗ್ರಾಮಕ್ಕೆ ಒಂದು ಅಳಿಲ್ ಸೇವೆ ಮಾಡ್ತಾ ಇದೀವಿ ಸರ್ ಇದನ್ನ.
ಸರ್, ಬೇರೆಯವ್ರಿಗೆ ಯಾವ ರೀತಿ ಸ್ಫೂರ್ತಿ ಆಗುತ್ತೆ ಅಂತ?
ಸರ್, ಸ್ಫೂರ್ತಿ ಅನ್ನೋದಕ್ಕಿಂತ ನನಗೆ ನನ್ನ ತಂದೆ ಹಾಕೊಟ್ಟಿದ್ದಂಥ ದಾರಿ, ಅವ್ರು ಹಿರೀಕರು ಯಾವ್ದಾನ ಒಂದು ಬೆಳಗ್ಗೆದ್ರೆ ಅವ್ನ ಕಷ್ಟ ಸುಖ ಹೇಳ್ಕೊಂಡು ನನ್ನ ಗ್ರಾಮದವರು ಅವತ್ತಿನ ನೋಡ್ಕೊಂಡು ಬೆಳೆದಾಗ ಅವ್ರು ಹಾಕೊಟ್ಟಂಥ ನನಗೆ ದಾರಿನೇ ಇವತ್ತು ನನಗೊಂದು ಶಾಶ್ವತ ಅವ್ರ ಹೆಸರಲ್ಲಿ ಹೆಚ್ಚಂದಾಗಿ ನಮ್ಮ ತಂದೆಯವ್ರ ಹೆಸರಲ್ಲಿ ಇವತ್ತು ದಾನ ಮಾಡಿಕೊಡೋಕ್ಕೆ ಸಾಧ್ಯ ಸರ್ ಇವತ್ತು.
ಸರ್, ಹುಟ್ಟಂತ ಮನುಷ್ಯ ಏನು ಬಿಟ್ಟೋತಾನೆ ಅನ್ನೋದಕ್ಕಿಂತ ಏನು ಕೊಟ್ಟೋಗ್ತಾನೆ ಅನ್ನೋದು ಮುಖ್ಯ. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಪ್ರತಿಯೊಬ್ಬ ಜೀವಿಗೂ ಹುಟ್ಟು ಹುಟ್ಟುತ್ತಾನೆ, ಸಾಯೋದು ಹುಟ್ಟಿದ್ಮೇಲೆ ಸಾಯೋದಂತೂ ಖಚಿತ. ನಾವು ಈ ಸಾವು ಮತ್ತು ಹುಟ್ಟಿನ ಇದರಲ್ಲಿ ನಾವೇನು ಮಾಡ್ತೀವಿ ಅನ್ನೋದನ್ನ ಒಂದು ಒಂದು ಪರ್ಸೆಂಟಾದ್ರು ಜನಗಳು ಬಿಟ್ಟು ಹೋದಾಗ ನಾವು ಅದು ನೂ ಅದನ್ನೆಲ್ಲ ಆ ಜನಗಳು ಅದನ್ನು ಒಂದು ಒಂದಲ್ಲ ಒಂದು ದಿವಸ ಆದರೂ ಒಂದು ಸಾರ್ಥಕ್ಯನ ಮೆರೀತಾರೆ ಸರ್.
ಹಾಗಾದ್ರೆ ಈಗ ಈ ಒಂದು ಉದ್ಘಾಟನೆಗೆ, ಒಂದು ಗ್ರಾಮ ಪಂಚಾಯತಿ ನೂತನ ಕಟ್ಟಡದ ಉದ್ಘಾಟನೆಗೆ ಯಾರ್ಯಾರು ಬಂದಿದ್ರು ಸರ್?
ಸರ್, ಇವತ್ತು ಹೆಚ್ಚು ಕಡಿಮೆ ಇವತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ಏನು ಶಾಸಕರು ಬಂದಿದ್ದರು ಮತ್ತು ಇಲ್ಲಿನ ಸ್ಥಳೀಯ ಮುಖಂಡರು ಬಂದಿದ್ದರು. ಇಂದಿನ ಶಾಸಕರಿಗೆ ಮತ್ತು ಇನ್ನೊಬ್ರು ಇನ್ನೊಬ್ರಿಗೆ ಕಾರಣಾಂತರಗಳಿಂದ ಸಮಯದ ಅಭಾವದಿಂದ ತಿಳಿಸೋಕ್ಕಾಗ್ದಂಥ ಟೈಮಿಗೆ ನಿಗದಿಯಾಗಿತ್ತು. ಸೊ ಹಂಗಾಗಿ ಅವ್ರಿಗೂ ಇವತ್ತು ಅವರು ಬಂದೆ ಬರೋಕ್ಕೆ ಸಾಧ್ಯ ಆಗಿರಲ್ಲ ಸರ್ ಇದು.
ಓಕೆ ಸರ್, ತಮ್ಮ ಹೆಸರು?
ಅಶ್ವಥ್ ಅಂತ.